Hello my YouTube family, welcome back to my channel Awaken Tarot with Nikitha. ಇವತ್ತಿನ ಟಾಪಿಕ್ ಏನಂದ್ರೆ next 48 hours tarot. Next 48 ತಾಸು ಒಳಗೆ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ? ಓಕೆ, Next 48 hours ಒಳಗೆ ನಿಮ್ಮ ವ್ಯಕ್ತಿಯ ಫೀಲಿಂಗ್ಸ್ ಏನಿರ್ತಾವೆ, ಥಾಟ್ಸ್ ಏನಿರ್ತಾವೆ ಅಂತ ನೋಡೋಣ ಅಂತ. ಸೊ ಏನಂತಂದ್ರೆ this is timeless all signs collective relationship tarot. All signs ಯಾಕೆ ಹೇಳ್ತದನಂದ್ರೆ ಆಲ್ ಸೈನ್ಸ್ ಎಲ್ಲ ರಾಶಿಗೂ ಸಂಬಂಧಪಟ್ಟಿದ್ದು. This is a energy reading. ನಾ ಇಲ್ಲಿ ಎನರ್ಜಿ ರೀಡಿಂಗ್ ಮಾಡ್ತೇನೆ. ಓಕೆ, ರಾಶಿ ರಾಶಿ ಅಂದ್ರೆ ರಾಶಿ ನಿಮ್ಮ ಸೈನ್ಸ್ ಜೋಡ್ಯಾಕ್ ಸೈನ್ಸ್ ಅಂತಿರಲ್ಲ, ಎಲ್ಲ ಮಾಡಲ್ಲ. So this is a energy reading. So ಯೂಟ್ಯೂಬಿಗೆ ಹೋಗ್ರಿ, awaken tarot ಅಂತ ಹುಡುಕ್ರಿ, awaken tarot with Nikita ಅಂತ ಹುಡುಕ್ರಿ, Nikita tarot reading ಅಂತ ಹುಡುಕ್ರಿ. ಸೊ ನಾನು ಎಲ್ಲ ರೀಡಿಂಗ್ಸಲ್ಲಿ ಸಿಗ್ತಾವೆ ನಿಮ್ಗೆ ವೀಡಿಯೋಸ್. ಸೊ ನಿಮಗೆ ಯಾವ ಟಾಪಿಕ್ ಬೇಕಲ್ಲಿ ನೀವು ಸೆಲೆಕ್ಟ್ ಮಾಡಿಕೊಂಡು ನೋಡ್ಬೋದು. ನೀವಾಗೆ ಸೆಲೆಕ್ಟ್ ಮಾಡ್ಕೊಂಡಿರ್ತಿರಲ್ಲ ಇಂಟ್ಯೂಟಿವ್ಲಿ, ಸೊ ಅಲ್ಲಿ ನಿಮ್ಗೊಂದು ಗೈಡೆನ್ಸ್ ಸಿಗ್ತೈತಿ, 100% ಸಿಗ್ತೈತಿ. ಓಪನ್ ಮಾಡಿಂದ ನೋಡಿರಿ. So current feelings of your person. ಯಾರ್ಯಾರು Subscribe ಮಾಡ್ಕೊಂಡ್ರೆ ಮಾಡ್ಕೊಳ್ರಿ, ಯಾರ್ಯಾರು Subscribe ಮಾಡ್ಕೊಂಡಿರಿ, ರಿಟರ್ನ್ ಆಗಿ ನೋಡ್ತಿದ್ದೀರಿ, ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಎಲ್ಲರಿಗೂ thank you for your love and support. ನಿಮ್ಮ ವ್ಯಕ್ತಿ Next 48 hours ಒಳಗೆ ಅವ್ರ ಎನರ್ಜಿ ಹೆಂಗಿರ್ತೈತೆ ಅಂತ ನೋಡೋಣ. ಫಸ್ಟ್ Next 48 hours ಅವ್ರ ಎನರ್ಜಿ ಹೆಂಗಿರ್ತೈತೆ, ಎನರ್ಜಿ ಮೂಡ್ ಹೆಂಗಿರ್ತೈತೆ ರೀ, ಮೂಡ್ ಅಂತ ಕರಿತಿರಲ್ಲ ನಿಮ್ಗೆ ಕಾಮನ್ ಆಗಿ, that is energy. So ಇಲ್ಲೇ ಎರಡು ಮೇಜರ್ ಅರ್ಕನ ಬಂದ್ವು. ಸೊ Next 48 hours ಒಳಗೆ ನಿಮ್ಮ ವ್ಯಕ್ತಿ ಎನರ್ಜಿ ಹೆಂಗಿರ್ತೈತೆ ಅಂದ್ರೆ ಭಾಳ ಸ್ಟ್ರಿಕ್ಟ್, ಹೇಳಿದ ಮಾತು ಕೇಳಂಗಿಲ್ಲ ರೀ, ತಮ್ದ ಆಗ್ಬೇಕು ಅಂತಾರೆ ಅಂದ್ರೆ ಸ್ವಲ್ಪ ಸಾಫ್ಟ್ ಆಗ್ತಾರೆ ಈ ವ್ಯಕ್ತಿ. ಸ್ವಲ್ಪ ತಮ್ಮದು ರೂಲ್ಸು ರೆಗ್ಯುಲೇಷನ್ ಏನು ಮಾಡ್ಕೊಂಡಿರ್ತಾರಲ್ಲ ಅದನ್ನು ಸ್ವಲ್ಪ ಲೂಸ್ ಮಾಡ್ತಾರೆ, ಸ್ವಲ್ಪ ಸ್ವಲ್ಪ, ಭಾಳ ಅಲ್ಲ. ಹಾಂ ಓಕೆ ಅಂತಂದು ಸ್ವಲ್ಪ ಲಿಬರ್ಟಿ ಕೊಡಬಹುದು ತಮ್ಮದು ಇರೋವಂಥ ಜಗದೊಳಗೆ ಅಥವಾ ನಿಮ್ಮ ಜೊತೆಗೆ. ಹಂಗೆ ಮನಸ್ಸು ಸ್ವಲ್ಪ ಸಾಫ್ಟ್ ಮಾಡ್ಕೊತಾರ ಅಂತ ಹಿಂಗೆ ಅನ್ಕೊಳ್ರಿ. ಹಂಗಂದವ್ರು ಏನು ಅದು ಪೂರ ಚೇಂಜ್ ಆಕಾರಲ್ಲ ನೋ. ಸ್ವಲ್ಪ ಹುಡುಗ ಬುದ್ಧಿ ಬರ್ತೈತಿ, ಸ್ವಲ್ಪ ಎಂಜಾಯ್ ಮಾಡ್ತಾರೆ, ನಗ್ತಾರ, ಹಿಂಗೊಂದು ಮನಸ್ಸು ಸ್ಥಿತಿ ರಿಲ್ಯಾಕ್ಸ್ ಆಗಿ ಇರ್ತಾರೆ. ಸೊ ಏನಾದರೂ ಒಂದು ಹೊಸ ಕೆಲಸ ಮಾಡ್ಬೇಕಂದ್ರೆ ಮಾಡೋಕ್ಕನ ವಿಚಾರ ಮಾಡ್ತಾರೆ. ಹೊಸ ಬಿಗ್ನಿಂಗ್ ಮಾಡ್ಕೋಬೇಕು ಜೀವನದಾಗ, ಹೊಸ ಹೊಸ ಏನಾದರೂ ಒಂದು ಕಲಿಬೇಕು, ಹೊಸದೊಂದು ಬಿಸ್ನೆಸ್ ಮಾಡಬೇಕು, ಹೊಸ ವ್ಯಕ್ತಿ ಜೊತೆಗೆ ಮಾತಾಡಬೇಕು. ಓಕೆ, ಇಷ್ಟು ದಿನ ಏನು ಮಾಡಿಲ್ಲ ನಾನು, ಅದು ಹೊಸದಾಗಿ ಏನಾದರೂ ಒಂದು ಮಾಡಬಹುದಾ? ಎಕ್ಸಾಂಪಲ್, ನಾನು ಈ ಒಂದು ಯೂಟ್ಯೂಬ್ ನಾನು ಒಂದು ಏನೋ ಮಾಡಿ ಹಾಕ್ಬೇಕಂತಿದ್ದೆ, ಇಷ್ಟು ದಿನ ನಾನು ಮಾಡಲಿಲ್ಲ. ಸೊ ನೋಡೋಣ ಏನಾಕತಿ ಅಂತ ಒಂದು ಯೂಟ್ಯೂಬ್ ನಾನು ಒಂದು ಯೂಟ್ಯೂಬ್ ಒಳಗೆ ಒಂದು ನಾನು ವಿಡಿಯೋ ಅಪ್ಲೋಡ್ ಮಾಡಿದೆ. ಇದು ಹೊಸ ಅದು, ಔಟ್ ಆಫ್ ಕಂಫರ್ಟ್ ಝೋನ್ ಅದು, ಎಂದೂ ನಾನು ಮಾಡಿಲ್ಲ, ಧೈರ್ಯ ಬಂದಿಲ್ಲ ನನಗೆ ಕ್ಯಾಮ್ರಾ ಮುಂದೆ ಅಂತ ಉದಾಹರಣೆ ಹೇಳ್ತಿದ್ದಾನೆ. ಏನು ನೀವು ಇಲ್ಲಿ ಯೂಟ್ಯೂಬ್ ನೋಡ್ತಿದ್ದೀರಿ, ಅದಕ್ಕೆ ಅದನ್ನ ಉದಾಹರಣೆ ತೊಗೊಂಡನೆ. ಹಂಗೆ ಜೀವನದೊಳಗೆ ಒಂದು ಏನಾದರೂ ಒಂದು ಅಡ್ವೆಂಚರಸ್ ಆಗಿ, ಏನಾದರೂ ಒಂದು ಖುಷಿಯಾಗಿ, ಒಂದು ಉತ್ಸಾಹವಾಗಿ, ಒಂದು ಹೊಸತನ ಏನಾದ್ರು ಮಾಡೋಣ ಅಂತಂದು ಮಾಡೋಕೆ ಯೋಚನೆ ಮಾಡ್ತಾರೆ, ಖುಷಿಯಾಗಿರ್ತಾರೆ.
ಪ್ಲೇಫುಲ್ನೆಸ್ ಆಗಿರ್ತಾರೆ. ಸೊ ಫ್ಯಾಮಿಲಿ ಆಗಿದ್ರೆ ನೀವು ಒಂದು ಫ್ಯಾಮಿಲಿ ಗೆಟ್ ಟುಗೆದರ್ ಇರ್ಬೋದು, ಫ್ಯಾಮಿಲಿ ಒಳಗೆ ಒಂದು ಫಂಕ್ಷನ್ ಇರ್ಬೋದು, ಸುಮ್ಮನೆ ಎಲ್ಲರೂ ಸೇರ್ಕೊಂಡು ಒಂದು ಖುಷಿಯಾಗಿ ಮೂಮೆಂಟ್ ಕಳಿತೇವಲ್ಲ, ಒಂದು ಸಮಯ ಕಳಿತೇವಲ್ಲ ಮನೆಯೊಳಗೆ, ಹಂಗೆ ಒಂದು ಹ್ಯಾಪಿ ಆಗಿ ಇರುವಂಥದ್ದೊಂದು ಎನರ್ಜಿ ನಿಮ್ಮ ವ್ಯಕ್ತಿದು ಐತಿ Next 48 hours ಒಳಗೆ. ಸೊ ಈ ಖುಷಿ ಒಂದು ವಾತಾವರಣ ಒಳಗೆ ನೀವು ಇರ್ತೀರ ನೋಡೋಣ. ಫಾರ್ Next 48 hours ಒಳಗೆ ನಿಮ್ಮ ಬಗ್ಗೆ ಅವ್ರ ಎನರ್ಜಿ ಹೆಂಗಿರ್ತೈತಿ, ನಿಮ್ಮ ಬಗ್ಗೆ ಫೀಲಿಂಗ್ಸ್ ಹೆಂಗಿರ್ತಾವೆ, ನಿಮ್ಮ ಬಗ್ಗೆ ಒಂದು ಥಾಟ್ಸ್ ಹೆಂಗಿರ್ತಾವೆ ನೋಡೋಣ. Temperance in reverse, the Tower, Eight of Pentacles in reverse. ನೋಡ್ರಿ, ಇಲ್ಲಿ ಮೇಜರ್ ಅರ್ಕನ ಬಂದು ಎರಡು ಮೇಜರ್ ಅರ್ಕನ ಬಂದವು. And this is very careful ಇರೋ ಅಂತ ಒಂದು ನಿಮ್ಗೆ ಇಲ್ಲೇ ಒಂದು ಕಾರ್ಡ್ ಬಂದತ್ತೆ. ಇಬ್ಬರ ಮಧ್ಯೆ ಏನಾದರೂ ಒಂದು ಮಾತುಕತೆಗಳು ನಡೀತಾವು, ಸಣ್ಣ ಪುಟ್ಟ ಆಕ್ಸಿಡೆಂಟಲ್ಲಿ ಅಂತ ಹೇಳ್ತೇವಲ್ಲ, ಹಂಗೆ ಮಾತುಕತೆ ಹೋಗಿ ಒಂದು ಗಾಯ ಆಗಂಥದ್ದು, ಮನ್ಸಿಗೆ ಗಾಯ ಆದ್ರಷ್ಟ ಮೈಗೆ ಗಾಯ ಆದ್ರಷ್ಟ it is accident ಆಗುವಂಥ ಚಾನ್ಸಸ್ ಐತಿ. ನೀವು ಪದೇ ಪದೇ ಹೇಳಿದ್ದ ಕೆಲಸಗಳನ್ನು, ಅಥವಾ ಹೇಳಿದ್ದ ಹೇಳೋದು, ಹೇಳಿದ್ದ ಮಾಡೋದು, ಅಂದಿದ್ದ ಅನ್ನೋದು, ಇಂಥವೇನಾದ್ರು ಮಾಡಾಕತ್ತಿ ಅಂದ್ರೆ ಅದರಿಂದನೇ ಇದು ಬರ್ತದೆ ನೋಡ್ರಿ. ಯಾಕಂದ್ರೆ ಅಲ್ಲಿ ಅವ್ರ ಜೀವನದೊಳಗೆ ನೀವು ಅದ್ರೊಳಗೆ ಇದ್ರಿ ಅಂದ್ರೆ they are enjoying their life. Enjoy ಅಂದ್ರೆ ಅವ್ರೊಂದು ಖುಷಿ ಪಡ್ತದಾರಲ್ಲೇ. ಆವಾಗ ನೀವು ಬಂದಿಲ್ಲ ಅವ್ರಿಗೆ ಏನಾದರೂ ಕಿರಿಕಿರಿ ಮಾಡಿದ್ರಿ, ಹೇಳಿದ್ದ ಹೇಳಿದ, ನೀವು ಹಿಂಗೆ ಮಾಡಿಲ್ಲ ಹಂಗೆ ಮಾಡಿಲ್ಲ ಅಂತಂದು ವರ್ಕ್ ಒಳಗೂ ಇರ್ಬೋದು, ನೀವು ವರ್ಕ್ ಪ್ಲೇಸ್ ಒಳಗೂ ನೀವು ಇರ್ಬೋದು ಇಲ್ಲಿ ಭಾಳ ಜನ. ಎಮೋಷ್ನಲಿ ಅಂದ್ರೆ ನಿಮ್ದು ಒಂದು ಬಾಂಧವ್ಯ ಏನಿರ್ತದಲ್ಲ, ನಿಮ್ಮದು ಕನೆಕ್ಷನ್ ಅದು ಇಲ್ಲಿ ಕೆಟ್ಟ ಹೋಗುವಂಥದ್ದು ಐತಿ Next 48 hours ಒಳಗೆ. ಸೊ ಹುಷಾರಾಗಿ ಮಾತಾಡ್ರಿ ಅವ್ರ ಜೊತೆಗೆ, ಹುಷಾರಾಗಿ ಅಂದ್ರೆ let them enjoy their life. ಅದು ಆ ಟೈಮ್ ಅವ್ರದ್ದೈತಿ, ಅದನ್ನು ಅವ್ರ ಸ್ಪೇಸ್ ಅವ್ರಿಗೆ ಕೊಟ್ಬಿಡ್ರಿ. ಈಗ ನಾ ಹೇಳೋದಂದ್ರೆ ನಿಮ್ಮ ಬಗ್ಗೆ ಏನು ಫೀಲಿಂಗ್ ಬರ್ತದಂದ್ರೆ ಹಿಂಗೆ ಒಂದು ಮಾತುಕತೆ ಆಗೋದೈತಿ, ಒಂದು ಏನೋ ನಿಮ್ಮನ್ನು ಜೀವನದ ಹೊರಗೆ ಹಾಕೋಬೋದು, ಅಥವಾ ನೀವು ಬೇಡ ಬೇಡ ನಿಮ್ಮ ಮಖ ಕೆಡಿಸ್ಕೋಬೋದು, ನೀವು ಬೇಡ ಅನ್ನೋದು, ಅದು ಒಂಥರ ನಿಮ್ಮ ಲೈಫ್ ಲಾಂಗ್ ಆಗುವಂಥ ಒಂದು ಟ್ರೋಮಾ, ಲೈಫ್ ಲಾಂಗ್ ಆಗುವಂಥದ್ದು ಇವತ್ತಾಗಿರ್ತದೆ. Next 48 hours ಒಳಗೆ ನಾ ಹೇಳ್ತಂದೆ, Next 40 hours ಆಗಿದ್ದ ಗಾಯ ಎಲ್ಲಿ ಮಟ್ಟ ತೊಗೊಂಡು ಹೋಗ್ತದ, ಯಾಕಂದ್ರೆ ಮೇಜರ್ ಅರ್ಕನೇ ಸಣ್ಣ ಸಣ್ಣ ಅಲ್ಲ. ಅದನ್ನು ಮತ್ತು ಲೈಫ್ ಪೂರ್ತಿ ನೀವು ನೆನೆಸ್ಕೋಬೇಕು, ಲೈಫ್ ಪೂರ್ತಿ ಅದು ಆ ನೋವೊಳಗೆ ಇರ್ಬೇಕಾಗ್ತೈತಿ. ಸೊ ಹುಷಾರಾಗಿರ್ರಿ. ನೀವು ನನ್ನ ವ್ಯೂವರ್ಸಿಗೆ ಹೇಳ್ತದೇನೆ, ಯಾಕಂದ್ರೆ ಅವ್ರ ಎನರ್ಜಿ ಚೆನ್ನಾಗೈತಿ. ನಿಮ್ಮ ಬಗ್ಗೆ ಏನು ಬರ್ತೈತಿ ಅಂದಾಗ ಮಾತುಕತೆಗಳು, ನೀ ನನಗೆ ಟೈಮ್ ಕೊಡಾಕತ್ತಿಲ್ಲ, ಬರೀ ಅಲ್ಲೇ ಮನೆಗೆ ಕೊಡಾಕತ್ತಿದ್ದಿ, ನೀ ಕೆಲಸ ಮಾಡಾಕತ್ತಿಲ್ಲ, ಅದನ್ನು ಮಾಡಾಕತ್ತಿದ್ದಿ, ಹಿಂಗೆ ನೀವೇನಾದರೂ ನಿಮ್ಮ ಪರ್ಸನಿಗೆ ಅನ್ನಕತ್ರಿ ಅಂದ್ರೆ ಭಾಳ ಕೆಟ್ಟ ಜಗಳ ಅಂದ್ರೆ ಕೆಟ್ಟ, ನಮ್ಮ ಭಾಷೆ ಒಳಗೆ ಕೆಟ್ಟ ಜಗಳ ಅಂದ್ರೆ ಭಾಳ ವಿಕೋಪಕ್ಕೆ ಹೋಗೋಂಥ ಜಗಳ.
ಬ್ರೇಕಪ್ ಆಗುವಂಥ ಜಗಳ, ಮನೆ ಮುರಿಯುವಂಥ ಜಗಳ, ಡೈವರ್ಸ್ಗೆ ಹೋಗುವ ಮಾತುಕತೆ ಎಲ್ಲಿಗೆ ಹೋಗುವಂಥದ್ದು ಒಂದು ಎನರ್ಜಿ ಇಲ್ಲಿ ಕಾಣ್ತಾ ಐತಿ. ರಿಲೇಷನ್ಶಿಪ್ ಬಗ್ಗೆ ಮಾತಾಡ್ತದವೆ ಇಲ್ಲೇ. So it is also accident ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಇಲ್ಲೇ. ಸೊ ಯಾಕಂದ್ರೆ ಆಲ್ರೆಡಿ ನಿಮ್ಮದು ಕಿರಿಕಿರಿಗಳು ನಡೆದಾವು, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಆಗಕತ್ತಿಲ್ಲ, ಒಬ್ರಿಗೊಬ್ರದ್ದು ಒಂದು ಬರ್ಡನ್ ಅನ್ಸಾಕತೈತಿ, ರಿಲೇಷನ್ಶಿಪ್ ಅನ್ಸಾಕತೈತಿ, ಇಬ್ಬರಿಗೂ ಕಾಂಪ್ರಮೈಸ್ ಮಾಡ್ಕೊಂಡು ಜೀವನ ಮಾಡಕತ್ತೇವೆ ಅಂತ ಆಲ್ರೆಡಿ ಅನ್ಸಾಕತೈತಿ. ಬಟ್ ಈ ಟೈಮ್ ಒಳಗೆ ನಿಮ್ದು 48 hours ಒಳಗೆ ನಾ ಏನು ಇವಾಗ ನೋಡ್ತೀರೋ ಅವಾಗಿಂದ 48 hours ಆ ಟೈಮ್ ಒಳಗೆ ನಿಮ್ದು ಮಾತುಕತೆಗಳು ಭಾಳ ವಿಚಾರ ಮಾಡಿ ನೀವೇನು ಆ್ಯಕ್ಷನ್ ತೊಗೊತೀರಿ, ಜೊತೆ ಜೊತೆಗೆ ಏನು ಟೈಮ್ ಸ್ಪೆಂಡ್ ಮಾಡ್ತೀರಿ, be careful about it. Okay, so ಈ ರಿಲೇಷನ್ಶಿಪ್ ಇದು ಟವರ್ನ ಒಂದು ಸಲ ಕ್ಲಾರಿಫೈ ಮಾಡ್ತೀನಿ. ಹಣಕಾಸಿನ ವಿಷಯದ ಬಗ್ಗೆ, ದುಡ್ಡಿನ ವಿಷಯ ಬಗ್ಗೆ, ಪ್ರಾಪರ್ಟಿ, ಅದು ಹಣಕಾಸಿನ ಎಲ್ಲ ಬಂತಲ್ಲ ನನಗೆ, ಅದ್ರಾಗ ಮಟೀರಿಯಲ್ಸ್ಟಿಕ್ ಎಲ್ಲ ಹೇಳ್ಬಿಡ್ತಾನೆ. ಸೊ ಆ ವಿಷಯಗಳ ಬಗ್ಗೆ ಸ್ವಲ್ಪ ಮಾತುಕತೆ ಮಾಡೋ ಮುಂದೆ ನಿಮ್ಮ ಮನೆಗೆಲ್ಲ ನೀವು ಭಾಳ ಸಿ 3 ಆಫ್ ಸೋರ್ಡ್ಸ್ ಬಂತಿಲ್ಲ. ನೀವು ಮನೆಗೆ ಟೈಮ್ ಭಾಳ ಕೊಡಕತ್ತಿ, ಅಥವಾ ನಿನ್ನ ಫ್ಯಾಮಿಲಿ ಒಳಗೆ ನೀ ನಿನ್ನ ಪಾಡಿಗೆ ನೀ ಭಾಳ ಖುಷಿ ಅದಿ, ನನಗೆ ಯಾಕೆ ನೀ ಟೈಮ್ ಕೊಡಕತ್ತಿಲ್ಲ, ನನಗೆ ನೋವು ಆಗಾಕತ್ತೈತಿ, ನೀ ಯಾಕೆ ಅರ್ಥ ಮಾಡ್ಕೊಳಕತ್ತಿಲ್ಲ, ಈ ರಿಲೇಷನ್ಶಿಪ್ಪಿಗೆ ಯಾಕೆ ನಿಮ್ಗೆ ದುಡ್ಡು ಖರ್ಚು ಮಾಡಂದ್ರೆ ದುಡ್ಡು ಇರಂಗಿಲ್ಲ, ಬೇರೆಯವ್ರಿಗೆ ಅಲ್ಲಿರ್ತೈತಿ, ಇಲ್ಲಿ ಯಾಕಿಲ್ಲ, ಈ ರೀತಿಯಾದಂಥ ಒಂದು ಕ್ವಶನ್ ಅರೈಸ್ ಆಗ್ತಾವಿಲ್ಲೇ. ಹಾಗಾಗಿನೇ ಇಲ್ಲಿ ಬ್ರೇಕಪ್ ಆಗಕ್ಕೆ ಈಗ ಒಂದು ರಿಪೇರಿ ಆಗಕತ್ತಿತ್ತು, ಮತ್ತು ವಾಪಸ್ ಅಲ್ಲಿಗೆ ಬರ್ತದೆ. ಅಗೇನ್ ಮಾತು ಯೋಚನೆ ಮಾಡೋ ಮುಂದೆ ಮನಸ್ಸಿಗೆ ಏನು ಆಕತಿ, ಇನ್ನೊಬ್ರು ಎದುರಿಗಿರೋರಿಗೆ ಏನು ಹರ್ಟ್ ಆಗ್ತತಿ, ಅದರಿಂದ ಏನು ಪರಿಣಾಮ ಆಕತಿ ಅನ್ನೋದು ವಿಚಾರ ಮಾಡಿ ನೀವಿಲ್ಲೇ ಸ್ಟೆಪ್ ತೊಗೊಳ್ರಿ. ಓಕೆ, ಸೊ ನಮ್ಮಿಂದ ಆಗ್ಬೋದನ್ರಿ ನೀವು ಕೇಳ್ತೀರಿ, ನಿಮ್ಮಿಂದನ ಆಗ್ಬೋದು, ಅವರಿಂದ ಆಗ್ಬೋದು. ಯಾಕಂದ್ರೆ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡಕ್ಕೆ ಬಂದಾಗ ನೀವು ಅಲ್ಲಿ ಇಬ್ಬರು ಎದುರಿಗಿದ್ರಿಗಿದ್ದ ಹಾಕವಲ್ಲ, ಅವು ಒಬ್ರಿಗೆ ಆಗಂಗಿಲ್ಲ ಅವು. ಸೊ ಬಿ ಕೇರ್ಫುಲ್ ಎನರ್ಜಿ ಇದೆ. ಸೊ ಈ ರಿಲೇಷನ್ಶಿಪ್ ಬಗ್ಗೆ ನಿಮ್ಮ ವ್ಯಕ್ತಿ Next 48 hours ಒಳಗೆ ಏನು ಯೋಚನೆ ಮಾಡ್ತಾರೆ? ಸ್ವಲ್ಪ ಹೀಲ್ ಆಗಕ್ಕೆ ಟ್ರೈ ಮಾಡ್ತಾರೆ, ಹಾಂ, ಬಟ್ ಆಗಲ್ಲ ಅದು. ಸಿ, ಈ ನಿಜವಾಗ್ಲೂ ಈ ರಿಲೇಷನ್ಶಿಪ್ ಯಾರು ನೋಡ್ತಿದ್ದಿರಲ್ಲ, ಹೆವಿ ಎನರ್ಜಿ ಬಂತಿಲ್ಲ. ಈ ರಿಲೇಷನ್ಶಿಪ್ ಅಂತ ಬಂದಾಗ ಇದನ್ನು ಬೇಡ ಸಾಕು ಒಂದು ಮುಗ್ಸೋದಂತ ಎನರ್ಜಿ ಐತಿಲ್ಲ. ಇದು ಪ್ಯಾಟರ್ನ್ ಬರೇ ಪದೇ ಪದೇ ಆಗಿದ್ದ ಹಾಡಿದ್ದ ಹಾಡ ಕಿಸ್ಬೆದಾಸ ಅಂತೇವಲ್ಲ, ರಿಪೇರಿ ಆಗಕತ್ತಿಲ್ಲ, ಈ ರಿಲೇಷನ್ಶಿಪ್ ಹೊಂದಾಣಿಕೆ ಆಗಕತ್ತಿಲ್ಲ. ಬರೀ ಎಷ್ಟು ದಿನ ಅಂತ ಕಾಂಪ್ರಮೈಸ್ ಮಾಡ್ಕೊಂಡು ಹೋಗೋದು.
ಸೊ ಅಗೇನ್ ನೋಡ್ರಿ, ಪೆಂಟಕಲ್ಸ್ ಎನರ್ಜಿ ಬಂತು, ಇಲ್ಲೂ ಪೆಂಟಕಲ್ ಇಂಟರ್ ಪೆಂಟಕಲ್. ನಿಮ್ಮ ವಿಷಯಗಳಂತ ಬಂದಾಗ, ನಿಮ್ಮ ಬಗ್ಗೆ ಅಂತ ಬಂದಾಗ, ಯಾವ ವಿಷಯದ ಬಗ್ಗೆ ನಿಮ್ಗೆ ಇಲ್ಲಿ ಕಿರಿಕಿರಿ ಆಗ್ತೈತಿ, ಯಾವ ವಿಷಯದ ಬಗ್ಗೆ ನೀವು ಕಾಂಪ್ರಮೈಸ್ ಮಾಡ್ಕೊಂಡು, ದುಡ್ಡಿನ ಕಾಸಿನ ವಿಚಾರಗಳು ಭಾಳ ನಡ್ದಾವಿಲ್ಲ. So they want to end this. ಇದಕ್ಕೆ ಸಾಕಾಗೈತೆ ಅವರಿಗೆ, ಇದಕ್ಕೊಂದು ಫುಲ್ ಸ್ಟಾಪ್ ಹಾಕ್ಬೇಕು ರಿಲೇಷನ್ಶಿಪ್ಪಿಗೆ ಅಂತ ಅವ್ರಿಗೆ ಅನಿಸ್ತೈತಿ Next 48 hours ಒಳಗೆ. ಸಿಂಪಲ್ಲಾಗಿ ಹೇಳಿದೆ, ಬಟ್ ಒಂದೇ ಲೈನ್ ಹೇಳ್ತೀನಿ ಸಾಕಿದೆ. ಯಾಕೆ ಹೆವಿ ಎನರ್ಜಿ ಐತಿ, ಕಂಟಿನ್ಯೂ ಮಾಡೋದು ಬೇಡ. Next 48 hours next reading ಒಳಗೆ ನೋಡ್ತಾನೆ ಮತ್ತೆ Next 48 hours ಇನ್ನೊಂದು ರೀಡಿಂಗ್ ಮಾಡ್ತಾನಲ್ಲ, ಅವಾಗ ಏನು ಬರ್ತದೆ ನೋಡೋಣ. ಯಾಕಂದ್ರೆ Next 48 hours ಅಷ್ಟೇ. ಬಟ್ ಇಲ್ಲಿ ಬರ್ತಿರೋವೆಲ್ಲ ಮೇಜರ್ ಅರ್ಕನ ಬಂದವು ನಿಮಗಿಲ್ಲೇ. ನಾ ಏನೇನು 1 2 3 4 5 ಮೇಜರ್ ಅರ್ಕನ ಬಂದು, ಅದ್ರಾಗ ಡೆತ್ ಒಂದು, ಟವರ್ ಒಂದು. ಸ್ವಲ್ಪ ಹುಷಾರಿರಬೇಕು. Next 48 hours ಅಂತ ಹೇಳಿದ್ರು ಅದು ಅಗೇನು ಹೇಳ್ತದೀನಿ, ಲೈಫ್ ಲಾಂಗಿಗೆ ನಿಮ್ಗೊಂದು ಡ್ಯಾಮೇಜ್ ಮಾಡುವಂಥ ಎನರ್ಜಿ ಕಾಣ್ತಾ ಐತಿಲ್ಲ. So be careful. Numerology ಕಾರ್ಡ್ಸಿಂದ ಏನಾದರೂ ಬರ್ತಾ ನೋಡೋಣ. Next 48 hours ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಾರೆ? Luck is on your side ಅಂತ ಯೋಚನೆ ಮಾಡ್ತಾರೆ, ಯಾಕಂದ್ರೆ ಅವ್ರು ಖುಷಿ ಅದಾರ. Take to time, breathe out. See ನೋಡ್ರಿ, ಇದು ನಿಮ್ಮಿಬ್ರಿಗೂ ಬಂತು. Take time to breathe out. ಸ್ವಲ್ಪ ರಿಲ್ಯಾಕ್ಸ್ ಆಗ್ರಿ, ಸ್ವಲ್ಪ ಪಾಸ್ ಮಾಡಿರಿ, ಒಂಚೂರು ಗ್ಯಾಪ್ ಮಾಡಿರಿ. ಅದು ಕೆಲವೊಂದು ಏನೋ ನಿಮ್ಗೆ ನಡ್ಯಾಕತೈತಿ, ಕಿರಿಕಿರಿ ನಡ್ಯಾಕತೈತಿ, ಒಂದಿಷ್ಟು ದಿನ ಅದ್ರ ಬಗ್ಗೆ ಮಾತಾಡೋಕೆ ಹೋಗ್ಬೇಡ್ರಿ. ನಿಮ್ಮ ಪಾಡಿಗೆ ನೀವು ಇರ್ರಿ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಅವಾಗ ವಿಷಯಗಳ ತಾನ ತಾನ ಡಿವೈನ್ ಟೈಮಿಂಗ್ ಇರ್ತೈತಲ್ಲ, ಅದು ತಾನ ತಾನ ಒಂದಿಷ್ಟು ನಿಮ್ಗೆ ದಾರಿಗಳು ತೋರಿಸ್ಬೋದು, ತಾನ ತಾನ ಒಂದಿಷ್ಟು ರಿಪೇರಿ ಆಗ್ಬೋದು, ಏನೋ ಒಂದು ನಿಮ್ಗೆ ದಾರಿ ಕಾಣ್ಕೋಬೋದು. ನೀವಾಗಿ ಮಾತಾಡಿ ಅದನ್ನು ಕೆಡಿಸ್ಕೊಳೋದ್ಕಿಂತ it's time to take action ಬಂದೈತಿ. So it is a time to take action. ಏನು ಆ್ಯಕ್ಷನ್? ಪಾಸ್ ತೊಗೊಳೋದು ಆ್ಯಕ್ಷನ್, ಸುಮ್ಮನಿರೋದು ಆ್ಯಕ್ಷನ್, ಮಾತಾಡೋದು ಹೋಗಿ ಗುದ್ದಾಡೋದು ಆ್ಯಕ್ಷನ್ ಅಲ್ಲ. ಒಂದೊಂದ್ಸಲ ಸುಮ್ಮನೆ ಇರೋದು ಆ್ಯಕ್ಷನ್. ಏನಾಕತ್ತ ಆಗ ನೋಡೋಣ ಅಂತ ಬಂದಾಗ ಇನ್ನೊಂದು ಸ್ವಲ್ಪ ಸುಮ್ಮನೆ ಇದ್ಬಿಡೋಣ, ಒಂದು ಸ್ವಲ್ಪ ದಿನ ಏನಾಕತಿ, ಇಷ್ಟು ಕಲೀರಿ ಇದನ್ನು. ಓಕೆ, ಭಾಳ ನಿಮ್ದು ಪ್ರೈಡ್ ಅಂತ ಹೇಳ್ತೇವಲ್ಲ, ಒಣ ಪ್ರತಿಷ್ಠೆ, ಪ್ರತಿಷ್ಠೆತನ ನಿಮ್ದು, ನನ್ನ ಪ್ರತಿಷ್ಠೆ ಏನಾಕತಿ ಅನ್ನೋದನ್ನ ಇಲ್ಲಿ ತೊಗೊಂಬರ್ಬೇಡ್ರಿ ನಡುವೆ ಈ ರಿಲೇಷನ್ಶಿಪ್ ಒಳಗೆ. ಸೊ ಇನ್ನೊಂದು ಕ್ವಶನ್ ನನಗೆ ಅರೈಸ್ ಆಯ್ತು ಇದು ರೀಡಿಂಗ್ ಮಾಡೋ ಮುಂದೆ ಈಗ ಸಡನ್, ಅಂದ್ರೆ ಹಿಂಗೆ ಅದು ಚಾನಲೈಸ್ ಆಯ್ತು ನನಗೆ. ನನ್ನ ವ್ಯೂವರ್ಸ್ ಏನು ಮಾಡಬೇಕು ಇಂಥ ಹೆವಿ ಎನರ್ಜಿ ಬಂದಾಗ ನೀವೇನು ಮಾಡಬೇಕು? ನನ್ನ ವ್ಯೂವರ್ಸ್ ಏನು ಮಾಡಬೇಕು? ಇಲ್ಲೊಂದು ಸ್ವಲ್ಪ ಹೆವಿ ಎನರ್ಜಿ ಐತಿ, ಸ್ವಲ್ಪ ಮನ್ಸಿಗೆ ನೋವಾಗಂಥ ಎನರ್ಜಿ ಐತಿ. ಸೊ ನನ್ನ ವ್ಯೂವರ್ಸ್ ಏನು ಮಾಡಬೇಕು? ಗೈಡ್. ರಿಸ್ಕ್ ತೊಗೋಬೇಡ್ರಿ. ಸೊ ಕಿಂಗು ಕಿಂಗು ಎರಡು ಕಿಂಗು ಇಲ್ಲಿ ನೋಡ್ರಿ. ಏನು ಮಾಡ್ಬೇಕು ನೀವು ಅಂದಾಗ ಏನು ಅಷ್ಟು ಕೋರ್ಟ್ ಕಾರ್ಡ್ಸ್.
ಬುದ್ಧಿ ಉಪಯೋಗಿಸ್ರಿ. ನಿಮ್ಮ ಹತ್ರ ಏನು ಜಾಣ್ಮೆ ಅಂತ ಹೇಳಿದ್ನಲ್ಲ ನಾನು, ವಿಸ್ಡಮ್, ಅದನ್ನು ಉಪಯೋಗಿಸ್ರಿ. ಅದಕ್ಕೆ ಏನು ಮಾಡ್ಬೇಕು ಮಾಡ್ಕೊಳ್ರಿ. ರಿಸ್ಕ್ ತೊಗೊಂಡು ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಸೇಫರ್ ಸೈಡ್ ಒಳಗೆ ಇರ್ರಿ. ಅಗೇನ್ ಪೆಂಟಕಲ್ಸ್ ಬಂದು ನೋಡಿದ್ರಿಲ್ಲ, ಪೆಂಟಕಲ್ ಪೆಂಟಕಲ್ ಎಲ್ಲೆಲ್ಲಿ ಮಾತಾಡಿ ನಾನು. ಪೆಂಟಕಲ್ಸ್ ಅಂದ್ರೆ ದುಡ್ಡು, ಕಾಸು, ಹಣ, ಕಾಸು, ಪ್ರಾಪರ್ಟಿ, ಏನಾರು ಇಲ್ಲದಾಗ ದುಡ್ಡು ಕೊಡ್ಬೇಕಾ ಎಲ್ಲಿ ಹೋದ್ರೂ. ಸೊ ಮನಿ ಮ್ಯಾಟರ್ಸ್, ಫೈನಾನ್ಷಿಯಲ್ ಬಂದತಿಲ್ಲಿ. ಸ್ವಲ್ಪ ಹುಷಾರಾಗಿರ್ರಿ. ನೀವೇನು ಮಾಡ್ಬೇಕಂದ್ರೆ ಇದ್ದಿದ್ದು ಏನೈತಿ ಅದ್ರಾಗ ಚೆನ್ನಾಗದೆ ನಾನು ಈಗ ಸದ್ಯಕ್ಕೆ ಅಷ್ಟ್ರಾಗ ಆರಾಮಿದೆ ನಾನು. ಭಾಳ ಆಸೆ ಮಾಡಕ್ಕೆ ಹೋಗ್ಬೇಡ್ರಿ, ಅತಿಯಾಗಿ ಮಾಡಕ್ಕೆ ಹೋಗ್ಬೇಡ್ರಿ ಅದನ್ನು ಸದ್ಯ ಪರಿಸ್ಥಿತಿ ಒಳಗೆ. ಓಕೆ, ಅದಕ್ಕೆ ಹೇಳಿದ್ದು ನಿಮ್ದೊಂದು ಸ್ವಲ್ಪ ಬುದ್ಧಿ ಉಪಯೋಗಿಸ್ರಿ, ಶಾಣೆತನ ಉಪಯೋಗಿಸ್ರಿ. ಒಂದಿಟ್ಟು ಜಗಳ ಮಾಡಿ ಅತ್ತು ಕರೆದು ಕೂಗಾಡಿ ಮಾಡಿ ನಡೆ ಅವೆಲ್ಲ ಒಂದ್ಸಲ ಕೆಲಸ ಮಾಡಲ್ಲ. ಸ್ವಲ್ಪ ಸೈಲೆಂಟಾಗಿರ್ಬೇಕು, ರಿಸ್ಕ್ ತೊಗೋಬಾರ್ದು. ಆಲ್ರೆಡಿ ನಿಮ್ಮ ಕಡೆ ಐತಿ, ಈಗ ಬೇಕಾದಷ್ಟು ಐತಿ, ಇಲ್ಲ ಅನ್ನಂಗಿಲ್ಲ, ಬೇಕಾದಷ್ಟು ಐತಿ ನಿಮ್ಮ ಕಡೆ ಇಲ್ಲೇ. ಸೊ ನಿಮ್ಮ ನಿಮ್ಮ ಮನೆಯೊಳಗೆ ಯಾರಾದರೂ ಗಂಡು ಮಕ್ಕಳು ಅಂತಿದ್ರೆ, ದೊಡ್ಡವರು ನಿಮ್ಕಿನ ಇದ್ರೆ ಅವ್ರದ್ದೊಂದು ಗೈಡೆನ್ಸ್ ತೊಗೋಬೋದು ನೀವಿಲ್ಲೇ. ನಿಮ್ಗಿಲ್ಲಿ ಏನೂ ಅರ್ಥ ಆಗಕತ್ತಿಲ್ಲ ಅಂದ್ರೆ ನಿಮ್ಮೊಳಗೆ ಹಿರಿಯರು ಇರ್ತಾರೆ, ಅವತ್ತು ಅಪ್ಪ ಅಪ್ಪ ಅಂತ ಇರ್ತಾರೆ, ಮಾವ ಅಂತ ಇರ್ತಾರೆ, ಅಣ್ಣ ಅಂತ. ನಿಮಗೆ ನಿಮ್ಕಿನ ಹಿರಿಯರು ಯಾರ ರಿಲೇಷನ್ ಇರಲಿ, ನಿಮಗೊಂದು ಗೈಡೆನ್ಸ್ ಕೊಡೋರು. ನೀವು ಅವ್ರನ್ನ ಏನಂತೀರಿ, ಅವ್ರಿಗೆ ಗೌರವ ಕೊಡ್ತಿರ್ತೀರಿ, ಅವ್ರ ಮಾತಿಗೆ ನೀವು ಬೆಲೆ ಕೊಡ್ತಿರ್ತೀರಿ ಅಂಥವ್ರು ಅದಾರ ಇಲ್ಲಿ ಮನ್ಯಾಗ, ಇಬ್ಬಿಬ್ರು ಅದಾರ. ನಿಮ್ಮ ವಯಸ್ಸಿನವರು ಇರ್ಬೋದಿಲ್ಲೇ ಒಬ್ಬರು. ಸೊ ಬಟ್ ನಿಮ್ಮಲ್ಲಿ ನಿಮ್ಕಿನ ವಯಸ್ಸೊಳಗೆ ದೊಡ್ಡೋರು ಅದಾರ, ಅವ್ರದ್ದು ಒಂದು ಸ್ವಲ್ಪ ಮಾತು ಕೇಳ್ರಿ. ಅವ್ರು ಏನು ಹೇಳ್ತಾರೋ ಒಂಚೂರು ಅವ್ರ ಕಡೆ ಲಕ್ಷ್ಯ ಕೊಟ್ಟು ಅವ್ರು ಏನು ಹೇಳ್ತಾರೋ ಅದನ್ನು ಅಡ್ವೈಸ್ ತೊಗೊಳ್ರಿ. ಯಾಕಂದ್ರೆ ನಿಮಗೆ ಕರೆಕ್ಟ್ ಅಡ್ವೈಸ್ ಕೊಡ್ತಾರೆ ಇಂಥ ಪರಿಸ್ಥಿತಿ ಒಳಗೆ ಏನು ಮಾಡ್ಬೇಕನ್ನೋದು. ಓಕೆ, ಸೊ ಇದನ್ನು ನೋಡ್ಬೇಕು ಅನ್ನಿಸ್ತಾ ನೋಡಿದೆ ನೋಡ್ರಿ, ಗುಡ್. ಸೊ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿಕೊಂಡು ಎನರ್ಜಿನ ಎಕ್ಸ್ಚೇಂಜ್ ಮಾಡ್ಕೊರಿ. ಸೊ ಯೂನಿವರ್ಸ್ ಕಡೆಯಿಂದ ಗೈಡೆನ್ಸ್ ಏನಂತ ಬರ್ತೈತೆ ನೋಡೋಣ ಅಂತ. ಸೊ ಪರ್ಸ್ನಲ್ ರೀಡಿಂಗ್ ಯಾರ್ಯಾರಿಗೆ ಬೇಕಲ್ಲ ಅವರು ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ, ಅಲ್ಲಿ ನಿಮ್ಗೆ ಮುಂದಿನ ಪ್ರೊಸೆಸ್ ಹೇಳ್ತಾನೆ. ವೀಡಿಯೋ ಮಾಡಿ ಹಾಕ್ರಿ, ಆಡಿಯೋ ಮಾಡಿ ಹಾಕ್ರಿ, ನೋ, ನೀವು ಕಾಲ್ ಮೇಲೆ ಬರಬೇಕು, ನಾನು ನಿಮ್ಮ ಜೊತೆಗೆ ಮಾತಾಡಬೇಕು, ಆಮೇಲೆ ನಾನು ರೀಡಿಂಗ್ ತೆಗೆದು. ಒಂದೇ ಕ್ವಶನ್ ರೀ, ಎರಡೇ ಕ್ವಶನ್ ಇರೋಂಗಿಲ್ಲ. ನನ್ನ ಟೈಮ್ ಬೇಸ್ ಇರ್ತೈತಿ. ನನ್ನ ರೀಡಿಂಗ್ಸ್ 15 ಮಿನಿಟ್ಸ್, ಮಿನಿಮಮ್ 15 ಮಿನಿಟ್ಸ್ ಐತಿ. ಅದೇ ದೊಡ್ಡ ಭಾಳ ದೊಡ್ಡ ಇಟ್ಟಿಲ್ಲ ಅದಕ್ಕೆ. 15 ಮಿನಿಟ್ಸ್, ಯಾಕಂದ್ರೆ ಅಷ್ಟು ಮಾತಾಡೋದಾಗ ನೀವು ನನ್ನ ಜೊತೆಗೆ ಒಂದು ಕಾನ್ವರ್ಸೇಷನ್ ಮಾಡಿದ ಅಷ್ಟು ಆಗೇ ಬಿಡ್ತದೆ ಟೈಮ್, ಬೇಕಾದಷ್ಟು ಆಕತ್ತೆ ನಿಮ್ದು ರೀಡಿಂಗ್ ಅದು. ಇನ್ನೂ ಕಮ್ಮಿ ಕೊಡ್ರಿ ಅಂದ್ರೆ ಅದ್ರಾಗ ನಿಮ್ಗೇನು ಸಿಗೋದೇ ಇಲ್ಲ ರೀಡಿಂಗ್. ಆಮೇಲೆ ಬೈಕೊಂತೀರಿ, ಅಯ್ಯ ಮುಗ್ದ ಹೋತನ್ರಿ ಅಂತೀರಿ. ಅದಕ್ಕೆ 15 minutes is good timing ಅದ. ಓಕೆ, ಸೊ ಯೂನಿವರ್ಸ್ ಕಡೆಯಿಂದ ನಿಮ್ಗೆ ಏನು ಗೈಡೆನ್ಸ್ ಬರ್ತೈತೆ ಅಂತ ನೋಡೋಣ.
Trust the niggle ಅಂದ್ರೆ ನಿಮ್ಮೊಳಗೆ ನಿಮ್ಗೆ ಏನು ನಿಮ್ಗೆ ಏನು ತಿನ್ನಾಕತ್ತೈತಲ್ಲ ಒಳಗದ, ನಿಮ್ಗೊಂದೇನೋ ಕೊರ್ಯಾಕತೈತಿ, ಮನಸ್ಸೊಳಗಾತು ಮೈಂಡ್ ಒಳಗಾತು, ಒಂದು ವಿಷಯ ನಿಮಗೆ ಭಾಳ ಕೊರ್ಯಾಕತೈತಿ, ಅದಕ್ಕೆ ಆನ್ಸರ್ ಸಿಗ್ವಲ್ದು. ಇದೊಂದು ತಿಳ್ಕೊಬೇಕಾಗೈತಿ, ಇದೊಂದು ಯಾಕೆ ಹಿಂಗೆ ಆಗತೈತ್ರಿ, ಇದು ಯಾಕೆ ಹಿಂಗೆ, ಇವ್ರು ಯಾಕೆ ಹಿಂಗೆಲ್ಲ ನಿಮ್ಗೊಂದು ಕ್ವಶನ್ ಭಾಳ ನಿಮ್ಮನ್ನು ಕೊರಿತಾ ಐತಿ, ಕೊರೀತಿ ಕೊರೀತಿ ಲಿಟ್ರಲ್ ನಿಮ್ಮನ್ನು ತಿಂತಾಯ್ತದ. ಆ ಕ್ವಶನ್ ಏನೈತಲ್ಲ ಅದು ನಿಮ್ಗೆ ಏನು ಹೇಳಾಕತ್ತೈತಿ ಅಂತ ವಿಚಾರ ಮಾಡಿರಿ. ಆ ಆನ್ಸರ್ ಹುಡ್ಕಕ್ಕಿನ್ನ ನನಗೆ ಯಾಕೆ ಇದು ಪದೇ ಪದೇ ಇದನ್ನು ನನಗೆ ಟ್ರಿಗರ್ ಆಗ್ತದೆ, ನನಗೆ ಯಾಕೆ ಇದೇ ಕ್ವಶನ್ ಬರ್ತೈತಿ, ಇದು ನನಗೆ ಏನು ಹೇಳಕ್ಕೆ ಬರ್ತೈತಿ, ನಾ ಏನು ಹುಷಾರಾಗಿರ್ಬೇಕಂತೈತಿ, ನಾನೇನು ಸರಿ ಮಾಡ್ಕೋಬೇಕು, ನನ್ನ ಜೀವನದಾಗ ಏನಾಗಕತ್ತೈತಿ, ನಿಮ್ಗೆ ಏನೋ ಒಂದು ಹೇಳಕ್ಕೆ ಬರಕತ್ತೈತಿ. ಸೊ ಅದ್ರ ಕಡೆ ಲಕ್ಷ್ಯ ಕೊಡ್ರಿ, ಅದನ್ನು ಟ್ರಸ್ಟ್ ಮಾಡಿರಿ. ನಿಮಗೆ ಪದೇ ಪದೇ ಅದನ್ನು ಮಾಡಕತ್ತೈತಂದ್ರೆ ಅದು ನಿಮ್ಗೆ ಏನೋ ಹೇಳಾಕತ್ತೈತಿ ಅಂತ ಅರ್ಥ. Deep refreshment, retreat, rest and be held. So ಹೇಳಿಲ್ಲ, ನಿಮ್ಮ ವ್ಯಕ್ತಿ ಅಂತೂ ಆರಾಮದಾರ, ಒಂದು ಹ್ಯಾಪಿ ಮೂಮೆಂಟ್ ಒಳಗದಾರ. ಸೊ ನೀವು ಅದು ಹ್ಯಾಪಿ ಮೂಮೆಂಟ್ ಪಾಸ್ ತೊಗೋರಿ ಅಂತ ಹೇಳಿದ್ನಲ್ಲ, ಅದಿಲ್ಲ. ನಿಮಗೆ ನೀವು ಒಂದು ಸ್ವಲ್ಪ ರಿಫ್ರೆಶ್ಮೆಂಟ್ ತೊಗೊಳ್ರಿ, ನಿಮಗೆ ನೀವು ಸ್ವಲ್ಪ ಇದು ಏನು ವಿಚಾರ ಮಾಡ್ತಿದ್ರಿ, ಇನ್ನು ಕಿರಿಕಿರಿಗಳನ್ನ ಒಂದು ಸ್ವಲ್ಪ ಸೈಡಿಗೆ ಇಡ್ರಿ, ನಿಮ್ಮ ಪಾಡಿ ಸ್ವಲ್ಪ ರಿಲ್ಯಾಕ್ಸ್ ಆಗಿ ನಿಮ್ಗೆ ಖುಷಿ ಆಗೋದು ಏನಾರು ಬೇರೆ ಕೆಲಸಗಳನ್ನ ಮಾಡಿರಿ. ಅದನ್ನ ರಿಟ್ರೀಟ್ ಅಂತ ನಿಮಗೆ ಬಂದಿರೋದು. ಇಮ್ರಾಮ, where are you being called to journey to? Okay okay, ನಿಮ್ಮ ಜರ್ನಿ ಎಲ್ಲಿಗೆ ಹೊಂಟದೆ ಅಂತ ಸ್ವಲ್ಪ ನೋಡ್ಕೊಳ್ರಿ. ನಾ ಹೆಂಗಿದ್ದೆ, ಎಲ್ಲಿಗೆ ಬಂದೆ, ಈ ವ್ಯಕ್ತಿ ಬಂದಮೇಲೆ ಏನಾಯ್ತು, ನನ್ನ ಜೀವನದಾಗ ಏನೇನು ಏನೇನು ಚೇಂಜಸ್ ಆದವು, ಒಳ್ಳೇದಾತೋ ಕೆಟ್ಟದಾಯ್ತು, ನಿಮ್ಮ ಎನರ್ಜಿ ಡ್ರೈನ್ ಆಯ್ತು, ನಿಮ್ಮ ಎನರ್ಜಿ ಬೂಸ್ಟ್ ಆಯ್ತು, ಭಾಳ ಇಂಪಾರ್ಟೆಂಟ್ ಅದು. ನಿಮ್ಮ ಎನರ್ಜಿ ಯಾವಾಗಲೂ ಹೈ ಹಾಕ್ಕೊಂತ ಹೋಗ್ಬೇಕು, ಖುಷಿಯಾಗಿರ್ಬೇಕು. ಖುಷಿ ಅಂದ್ರೆ ಬರೀ ನೀವು ಬೆಳ್ಕೊಂತ ಹೋಗ್ಬೇಕು. ನಿಮ್ಮ ಎನರ್ಜಿ ಯಾವಾಗಲೂ ಒಂದೇ ಲೆವೆಲ್ನಾಗ ಇರ್ಬೇಕು, ಚಂದ ಇರ್ಬೇಕು. ಅದು ಒಬ್ರದ್ದು ಒಂದು ಫ್ರೆಂಡ್ಶಿಪ್ ಮಾಡಿದ್ರಿ ಅಥವಾ ಒಬ್ಬೊಬ್ರು ಒಂದು ರಿಲೇಷನ್ಶಿಪ್ಪಿಗೆ ಹೋದ್ರಿ, ಸಂಘ ಸತ್ಸಂಗ ಅಂತ ಹೇಳ್ತೀವಲ್ಲ ಹಂಗದ. ಅದು ನಿಮ್ಮ ನೋಡ್ರಿ ಆ ಜರ್ನಿಗೆ ಎಲ್ಲಿ ಹೊಂಟಿರಿ ಅಂತ ನಿಮಗೆ ನೀವು ಯೋಚನೆ ಮಾಡಿರಿ ಅಂತ ನಿಮ್ಗೆ ಹೇಳ್ತಿದಾರೆ. ಎಲ್ಲಿಂದ ಎಲ್ಲಿಗೆ ಬಂದ್ರಿ ನೀವು ಅಂತ ನಿಮಗಿಲ್ಲೇ ತೋರಿಸ್ತದೆ. ಅದು ನಿಮ್ಮ ಎನರ್ಜಿ ಎಲ್ಲ ಡ್ರೈನ್ ಆಗ್ತಾ ಐತಿ ಇಲ್ಲಿ. ನೀವು ಆಲ್ರೆಡಿ ಇದು ರೀಡಿಂಗ್ ನೋಡಿದ್ರೆ ನಿಮ್ಗೆ ಗೊತ್ತಾಯ್ತು, ಹೆವಿ ಎನರ್ಜಿ ಅಂತ ಹೇಳಿದೆ. ಆಲ್ರೆಡಿ ನಿಮ್ಮ ಎನರ್ಜಿ ಡ್ರೈನ್ ಆತು. ಡ್ರೈನ್ ಅಂದರೆ ನೀವು ಎನರ್ಜಿ ಕಳ್ಕೊಳಕತ್ತೀರಿ, ನಿಮ್ಮ ತನ ನೀವು ಕಳ್ಕೊಳಕತ್ತೀರಿ, ನೀವು ನೀವು ಆಗಿಲ್ಲ ಇಲ್ಲಿ. ಅದ್ರ ಪ್ರಕಾರ ನಿಮಗೆ ಅರ್ಥ ಆಗಿಲ್ಲ ಅಂದರೆ ಹೇಳಿದೆ, ದೊಡ್ಡೋರು ಅದಾರ ಮನ್ಯಾಗ, ಗಂಡು ಮಕ್ಳು ದೊಡ್ಡೋರು, ನಿಮ್ಕಿನ ವಯಸ್ಸೊಳಗಿರ್ಬೋದು, ಗಂಡು ಮಕ್ಳಿರು ಹೆಣ್ಮಕ್ಳಿರಲಿ, ಮನೆ ಜವಾಬ್ದಾರಿ ತೊಗೊಳಂತಾರು, ಮನಿದೆಲ್ಲ ರೆಸ್ಪಾನ್ಸಿಬಿಲಿಟಿ ಅವರು ತೊಗೊಂತಿರ್ತಾರೆ, ಮನೆ ಡಿಸಿಷನ್ಸ್ ಅವ್ರು ಮಾಡ್ತಿರ್ತಾರೆ. ಹಾಂ ಓಕೆ, ನಮ್ಮ ಮನ್ಯಾಗ ಅಪ್ಪ ಇಲ್ರಿ, ನಮ್ಗೆ ಅಣ್ಣ ಇಲ್ರಿ, ನಮ್ಮ ಅವ್ವಾರು ಅದಾರ ರೀ, ನಮ್ಮ ಅಂದ್ರೆ ತಾಯಿ ಅದಾರೆ ಅಂತ ನೀವು ಹೇಳಿದ್ರಂದ್ರೆ ಎಸ್ she is the ಅಂದ್ರೆ ಮ್ಯಾನ್ ಆಫ್ the house. ಈಗ ಅವರು ಅವ್ರದ್ದು ರೆಸ್ಪಾನ್ಸಿಬಿಲಿಟಿ, ಅವರೇ ಡಿಸಿಷನ್ ಮೇಕರ್ ಮನೆಯೊಳಗೆ ಅಂತಾರೆ ಇರ್ತಾರಲ್ಲ, ಆ ಎನರ್ಜಿ ಇದೆ. ಸೊ ಅದಕ್ಕೆ ಇಲ್ಲಿ ಗಂಡು ಮಕ್ಳು ಹೆಣ್ಮಕ್ಳಿಲ್ಲ, ಎನರ್ಜಿ ಬೇಸ್ಡ್ ಅಂತ ಹೇಳೋದು. ಅಂಥವ್ರು ನೀವು ಅವ್ರನ್ನ ಹೆಲ್ಪ್ ತೊಗೋಬಹುದು. ಓಕೆ, ಸೊ This is the reading for today. Thank you for being with me. Awaken Tarot with Nikita. ಇದು ಡೈಲಿ kannada tarot reading. ಇಲ್ಲಿ ಬಂದಿರೋ ಎನರ್ಜೀಸು, ಇಲ್ಲಿ ಬರೋ ಗೈಡೆನ್ಸ್ ತೊಗೊಂಡು ಅಪ್ಡೇಟ್ ಆಗಿ ಖುಷಿಯಿಂದ ನೆಮ್ಮದಿಯಿಂದ ಜೀವನ ಮಾಡೋದು ಕಲೀರಿ. ಓಕೆ, ಸೊ ಹಾಗೇನು ಹೇಳ್ತೇನೆ, ಪರ್ಸ್ನಲ್ ರೀಡಿಂಗಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ನಿಮ್ಮ ಡೇಟ್ ಆಫ್ ಬರ್ತಿಂದನೂ ಅನಲೈಸ್ ಮಾಡ್ಕೋಬೇಕು, ನಮ್ಮ ಕಷ್ಟ ಯಾಕೆ ಬರ್ತದವ್ರಿ, ಅದಕ್ಕೆ ಏನಾರು ಪರಿಹಾರ ಐತೇನ್ರಿ ಅಂದ್ರೆ yes, you can do it. ಅದನ್ನ ಮಾತಾಡ್ಕೋಬೋದು ನನ್ನ ಜೊತೆಗೆ. ಬಿಸ್ನೆಸ್ ಬಗ್ಗೆ ಹೇಳಿದ್ದೆ, ಒಂದು ಬಿಸ್ನೆಸ್ ಬಗ್ಗೆ. ಸೊ ಒಂದು ಹಳೆಯ ಕೆಲವೊಂದು ವೀಡಿಯೋಸ್ನಾಗ ಹೇಳಿದ್ದೆ. ಒಂದಿಷ್ಟು ಜನ ಬಂದ್ರಿ, ಮತ್ತು ಅದಕ್ಕೇನೋ ಹೆದರಿ ಒಟ್ಟು ಸುಮ್ಮನೆ ವಾಪಸ್ ಆದ್ರಿ. ಇಲ್ಲ ಬರ್ರಿ, I am there with you. ಯಾರು ನಿಜವಾಗ್ಲೂ ಜೀವನನ ಚೇಂಜ್ ಕಾಣಬೇಕು, 360 ಡಿಗ್ರಿ ಹಿಂಗೆ ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕ್ರಿ ಅಂತ ಯಾರು ಅದಿರಿ, you are most welcome. Okay, ವಾಟ್ಸಪ್ಪಿಗೆ message ಮಾಡಿರಿ ಅದ್ರ ಬಗ್ಗೆನೂ. ಓಕೆ, thank you. ಮತ್ತು ನಾಳೆ ಹೊಸ ರೀಡಿಂಗ್ ಜೊತೆಗೆ ಭೇಟಿ. ಅಲ್ಲಿವರೆಗೂ take care of yourself and be happy always. Thank you.